ಹಾಕ್ಬೇಕು, ವಿಮಾ ಕಂಪನಿ ಹಾಕ್ಬೇಕು, ಮುಚ್ಚಿ ಹಾಕ್ಬೇಡ್ರಿ, ಕೀಲಿ ಹಾಕ್ರಿ ಇದನ್ನ. ಸರ್ಕಾರ ಇಲ್ಲ ಎರಡ್ ಸಾವಿರದ ಇಪ್ಪತ್ತನೇ ಸಾಲಿಂದ ಅಂದ್ರೆ ಸುಮಾರು ಐದು ವರ್ಷ ಆಯ್ತು ಪರಿಹಾರ ಬಂದಿಲ್ಲ ಅಂತಂದ್ರ ಸರ್ಕಾರ ಯಾವ ಮಗ್ಗಲಿ ನಿದ್ದೆ ಮಾಡ್ತದ?
ಕಟ್ ಮಾಡದ.
ವಿಮಾ ಕಂಪನಿಯವ್ರು ಮಲ್ಕೊಂಡಾರ ಇಲ್ಲಿ? ಮತ್ ನಿಮಗೆ ಪರಿಹಾರ ಬರೀ ಹಾಳಾದಂತ ಬೆಳೆಗಳಿಗೆ ಪರಿವೇಶ ಗ್ರಾಮ ಸುತ್ತಮುತ್ತ ಹಳ್ಳಿ ಹತ್ರ ಬಿಸ್ನಾಳ, ಡೋಣೂರ, ಎಂಬತ್ನಾಳ, ನೆಗಿನಾಳ, ಮುಲ್ಲಾಳ, ಸಾತ್ಯಾಳ ಸುಮಾರು ಹಳ್ಳಿಗಳಿಗೆ
ಹಚ್ಚನ್ರಿ.
ಒಂದು ಫೋಟೋ ಇದು ರಾಯರೇ, ಸ್ವಲ್ಪ ಮ್ಯಾಲ ಬರ್ರಿ, ಕಟ್ಟಿ ಮೇಲೆ ಬರ್ರಿ. ಹಿಂದೆ ಬರ್ರಿ ನೀವು. ಮುಂದೆ ಬರ್ತೈತೆ ತಿಳ್ಕೊಬರ್ರಿ ನೀವು, ಹಿಂದೆ ಜಾಸ್ತಿ ಬರ್ತೈತ್ರಿ.
ಜುಮ್ನಾಳ ಇಂಗಳೇಶ್ವರ ಎಡೆ ಏನ್ರಿ ಒಟ್ಟು ಆಗಿದೆ ಬಿಟ್ಟಿದೆ. ಸ್ವಲ್ಪ ಘೋಷ.
ಬೇಕೇ ಬೇಕು ಫಸಲ್ ಬಿಮಾ ಯೋಜನೆ ವಿಮಾ ಕಂತು ತುಂಬಿದ ರೈತರಿಗೆ ವಿಮಾ ಹಣ ಪರಿಹಾರ ಕೊಡದ ರೈತರಿಗೆ ವಂಚನೆ ಮಾಡುತ್ತಿರುವ ವಿಮಾ ಕಂಪನಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ವಿಮಾ ಕಂಪನಿಗೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ವಿಮಾ ಹಣ ಕಂತು ತುಂಬಿಕೊಂಡು ಪರಿಹಾರ ಕೊಡದೆ ವಂಚನೆ ಮಾಡುತ್ತಿರುವ ವಿಮಾ ಕಂಪನಿಗೆ ಬೇಕೇ ಬೇಕು. ರೈತ ವಿರೋಧಿ ರಾಜ್ಯ ಸರ್ಕಾರ ಹಾಗೂ ವಿಮಾ ಕಂಪನಿಗೆ, ರೈತರನ್ನು ಹಾಳು ಮಾಡುತ್ತಿರುವ ವಿಮಾ ಕಂಪನಿಗೆ, ರೈತರಿಗೆ ಮೋಸ ಮಾಡುತ್ತಿರುವ ವಿಮಾ ಕಂಪನಿಗೆ ಬೇಕೇ ಬೇಕು, ಬೇಕೇ. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ. ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ರಾಜ್ಯ ಸರ್ಕಾರಕ್ಕೆ ವಿಮಾ ಹಣವನ್ನು ತುಂಬಿಕೊಂಡು ರೈತರಿಗೆ ಪರಿಹಾರ ಕೊಡದೆ ವಂಚನೆ ಮಾಡುತ್ತಿರುವ ವಿಮಾ ಕಂಪನಿಗೆ ಬೇಕು, ಬೇಕೇ ಬೇಕು, ಬೇಕು. ರೈತ ವಿರೋಧಿ ವಿಮಾ ಕಂಪನಿಗೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತರಿಗೆ ವಿಮಾ ತುಂಬಿದರೆ ಪರಿಹಾರ ಕೊಡದೆ ವಂಚನೆ ಮಾಡುತ್ತಿರುವ ವಿಮಾ ಕಂಪನಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ರೈತರಿಂದ ವಿಮಾನಕ್ಕೆ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಫಸಲ್ ಬಿಮಾ ಯೋಜನೆಯಲ್ಲಿ ಇಂಗಳೇಶ್ವರ ಗ್ರಾಮ ರೈತರು ತುಂಬಿದ ಹಣಕ್ಕೆ ಪರಿಹಾರ ಕೊಡದ ಸರ್ಕಾರಕ್ಕೆ, ರೈತರನ್ನು ವಂಚಿಸಿದ ವಿಮಾ ಕಂಪನಿಗೆ, ಮಟ್ಕ ಅಡ್ಡಿಯಾಗಿ ಪರಿಗಣಿಸಿದ ವಿಮಾ ಕಂಪನಿಗೆ ಬೇಕೇ ಬೇಕು, ಬೇಕು. ತೊಲಗಲಿ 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 ತೊಲಗಲಿ, ಬೇಕೇ ಬೇಕು, ಬೇಕೇ ಬೇಕು.
ವಿಮಾ ಕಂಪನಿ ತೊಲಗಲಿ.
ಸರ್, ಈಗ ಫಸಲ್ ಬಿಮಾ ಯೋಜನೆಯಲ್ಲಿ ರೈತರು ವಿಮಾ ಕಟ್ಟಿದ ಕಂತಿಗಳಿಗೆ ಪರಿಹಾರ ಕೆಲವೊಂದು ಭಾಗದಲ್ಲಿ ಬಂದವ್ರೆ. ಬಸವನ ಬಾಗೇವಾಡಿ ನಮ್ಮ ಇಂಗಳೇಶ್ವರ ಗ್ರಾಮದಲ್ಲಿ ಎಲ್ಲ ರೈತರು ಅಲ್ಲಿ ಇಂಗ್ಲೇ ದಿಂಡವಾರ, ಮಸಿನಾಳ, ಸಾತ್ಯಾಳ, ಎಂಬತ್ನಾಳ, ನೆಗಿನಾಳ, ಮುಲ್ಲಾಳ ಎಲ್ಲ ಬಂದವ್ರಿ.
ಹೋದ ವರ್ಷ ಅವ್ರಿಗೆ ಹೋದ ವರ್ಷ ಬಂದಾವ್ರಿ, ಈ ವರ್ಷ ಬಂದಾವ. ನಮಗಿಲ್ಲ, ನಮಗೆ ಬಂದಿಲ್ಲ,
ಮತ್ತು ನಮ್ಮ ಇಂಗ್ಲೀಶ್ವರಕ್ಕೆ ಒಟ್ಟು ಸುಮಾರು ಒಂದು ಎರಡು ಮೂರು ವರ್ಷ ಆಯ್ತು, ಒಟ್ಟು ಪರಿಹಾರ ಒಂದು ಪೈಸಾ ಬಂದಿಲ್ಲ. ಇದು ಏನು ಕಾರಣ?
ಬಂದೇ ಇಲ್ಲ.
ಅಥವಾ ಗ್ರಾಮ ಪಂಚಾಯತಿಯವರು ಮತ್ತು ತಲಾಟಿಗಳು ಏನು ಸರಿಯಾಗಿ ವರದಿ ಕೊಟ್ಟಾರ ಇಲ್ಲೋ, ಅಥವಾ ಈಲ್ಡದಾಗ ಹೆಚ್ಚು ಕಡಿಮೆ ತೋರಿಸಿದ ಸಲುವಾಗಿ ಪರಿಹಾರ ಬಂದಿಲ್ಲ ಅಂತಕ್ಕಂಥದ್ದು ರೈತರ ಅಪಾಯ. ಮೂರು ವರ್ಷ ಪರಿಹಾರ ಬಂದಿಲ್ಲ, ಒಂದು ನಯ ಪೈಸಾ ಬಂದಿಲ್ಲ.
ಇಲ್ಲಿ ನೆರಳಿಗೆ ಒಟ್ಟಕ್ಕ ಬಂದಾವ್ರಿ. ಹೋದ ವರ್ಷ ಬಂದಾವ, ಈ ವರ್ಷ ಬಂದಾವ.
ಮತ್ತು ಪಕ್ಕದ ಹಳ್ಳಿ ಬಂದು ಇಲ್ಲಿ ಬರ್ಲಿಕ್ಕೆ ಏನು ಕಾರಣ? ಇವ್ರೇನು ವರದಿ ಸರಿಯಾಗಿ ಕೊಟ್ಟಾರೋ ಇಲ್ಲ ಅಂತಕ್ಕಂಥದ್ದು ನಮಗೆ ಅನುಮಾನ. ಮಾಡ್ತಿರು ವಿಮಾ ಕಂಪನಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
ಇರ್ಲಿ ಇಲ್ಲ ಸುಂದರ್.
ಇದಕ್ಕೆ ಏನು ಉತ್ತರ ಇದೆ ಸರ? ನಮಗೆ ಒಟ್ಟು ಒಂದು ವಾರಕ್ಕೆ ತನಕ ಗಡುವು ಕೊಡ್ತೇವೆ ನಾವು ರೈತರ ಪರವಾಗಿ ರೀ. ಕೊಡದಿದ್ರ ಹಾಂ ಇಂಗಳೇಶ್ವರ ಗ್ರಾಮದಲ್ಲಿ ಹಾಂ
ಇಂಗಳೇಶ್ವರ ಗ್ರಾಮಕ್ಕೆ ತೊಗರಿ ಪರಿಹಾರನ ಬಿಡುಗಡೆ ಸರ್, ಸೇಮ್
ಸರ್
ಎಡಕ್ಕೆ ಇಡ್ರಿ.
ರೈತರಿಂದ ಮತ್ತೆ ಪರಿಹಾರ ಕೊಡ್ಲಿಪ್ಪ ಅಂದ್ರೆ ಸರ್ಕಾರ ಯಾಕೆ ಇದ್ರ ಮೇಲೆ ಕ್ರಮ ಕೈಗೊಳ್ತಲ್ಲ? ಇದು ಹಿಡಿತದಲ್ಲಿ ಇಲ್ಲೋ ಹೆಂಗೋ ಸರ್ಕಾರ? ಈ ವಿಮಾ ಕಂಪ್ನಿ ಹೇಳ್ದಂಗೆ ಸರ್ಕಾರ ಕೇಳತ್ತದ್ರಿ, ಸರ್ಕಾರ ಹೇಳ್ದಂಗೆ ವಿಮಾ ಕಂಪ್ನಿ ಕೇಳಬೇಕು. ಈ ಪರಿಸ್ಥಿತಿ ನಿರ್ಮಾಣ ವಿಮಾ ಕಂಪನಿ ಅಂತ ಒಂಥರ ಹಾ ವಿಮಾ ಕಂಪನಿ ಅಂತ ಒಂಥರ ಏನಾಗಿದೆ ಅಂದ್ರೆ ಮಟಕ ಅಡ್ಡಿಯಾಗಿ ಪರಿಣಾಮ ಆಗ್ಯದ್ರಿ.
ಅಗ್ರಿಕಲ್ಚರ್ ಯಾರು?
ಈಗ ಹತ್ತು ಮಂದಿ ಗುಡುಗುಡಿ ಆಟ ಆಡ್ದಂಗ ಹತ್ತು ಮಂದಿ ಹಚ್ತಾರ, ಒಬ್ಬನಿಗೆ ಏನದ ರೊಕ್ಕ ಕೊಟ್ಟು ಒಂಬತ್ತು ಮಂದಿದು ರೊಕ್ಕ ಬಳ್ಕೊಂಡಂಗೆ ಇದು ಹಣೆ ಬರ ಏನಾಗ್ಯಂದ್ರೆ ಎಲ್ಲ ರೈತರು ರೊಕ್ಕ ತೊಗೊಂಡು ಒಂದಿಬ್ರಿಗೆ ಕೊಡುವಂಥದ್ದು.
ತುಂಬಿಸ್ಕೊಳ್ಳ ತುಂಬುವಾಗ ತುಂಬ್ಕೋತಾರ.
ಇದು ಒಂಥರ ವಿಮಾ ವಿಮಾ ಕಂಪನಿ ಸರ್ಕಾರ ಹಿಡಿತೋಳಿಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ರು ವಿಮಾ ಕಂಪನಿ ಮೇಲೆ. ಮತ್ತು ರೈತರಿಂದ ಪರಿಹಾರನ ತುಂಬಿಕೊಂಡಿದ್ದಾರ ಹಾನ.
Vijayapur ಜಿಲ್ಲೆಯ ರೈತರು ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆ ಮಾಡಿರ್ತಕ್ಕಂಥ ತೊಗರಿ ಬೆಳೆ ಸಕಾಲಕ್ಕೆ ಮಳೆ ಆಗದೆ ಬಿತ್ತನೆ ಮಾಡಿರ್ತಕ್ಕಂಥ ಸಂಪೂರ್ಣ ತೊಗರಿ ಬೆಳೆ ಹಾನಿಯಾಗಿದೆ. ಹಾನಿಯಾದ ಸಂದರ್ಭದಲ್ಲಿ ಏನೋ ಸ್ವಲ್ಪ ಪರಿಹಾರ ಬರ್ತಾ ತಿಳ್ಕೊಂಡು ಆಶಾಭಾವನದಿಂದ ಫಸಲ್ ಬಿಮಾ ಯೋಜನೆಯಲ್ಲಿ ವಿಮಾ ಕಂಪನಿಗೆ ಸಾವಿರಾರು ರೂಪಾಯಿ ಪ್ರತಿ ಎಕರೆದಂಗೆ ಇವತ್ತು ಭರಣ ಮಾಡಿದ್ದಾರೆ. ತೊಗರಿ ಬೆಳೆ ಹಾನಿಯಾದರೂ ಕೂಡ ಇಲ್ಲಿವರೆಗೂ ಕೂಡ ಸರಿಯಾಗಿ ಪರಿಹಾರ ಕೊಟ್ಟಿಲ್ಲ. ಏನೋ ಸ್ವಲ್ಪ ಜಿಲ್ಲೆಯಲ್ಲಿ ಕೆಲವೊಂದು ತಾಲೂಕಿನ ಕೆಲವೊಂದು ಹಳ್ಳಿಗಳಲ್ಲಿ ಅಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಪರಿಹಾರ ಬಂದದ. ವಿಶೇಷವಾಗಿ ಬಸವನ ಬಾಗೇವಾಡಿ ತಾಲೂಕಿನ ಬಸವಣ್ಣನವರ ಒಂದು ಹುಟ್ಟೂರಾಗಿರ್ತಕ್ಕಂಥ ಇಂಗಳೇಶ್ವರ ಗ್ರಾಮಕ್ಕೆ ಇಲ್ಲಿವರೆಗೂ ಕೂಡ ಒಂದು ಪೈಸಾ ಪರಿಹಾರ ಬಂದಿಲ್ಲ. ಕಳೆದ ನಾಲ್ಕೈದು ವರ್ಷಗಳಿಂದ ಎರಡ್ ಸಾವಿರದ ಇಪ್ಪತ್ತನೇ ಸಾಲಿನಿಂದ ಇಲ್ಲಿ ಪರಿಹಾರ ಬಂದಿಲ್ಲ. ಇದು ಸರ್ಕಾರದ ಒಂದು ರೈತ ವಿರೋಧಿ ನೀತಿ. ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ ಅನ್ನುವಂಥ ರೀತಿಯಲ್ಲಿ ಸರ್ಕಾರ ವರ್ತನೆ ಮಾಡ್ತಾ ಇದೆ. ವಿಮಾ ಕಂಪನಿ ಮೇಲೆ ಸರ್ಕಾರದ ಒಂದು ಹಿಡಿತ ಇಲ್ಲದಂಥ ಪರಿಸ್ಥಿತಿ ಆಗ್ಯದ. ಇವತ್ತ ಪರಿಹಾರ ಕೊಡದೇ ಇದ್ರೆ ವಿಮಾ ಕಂಪನಿ ಏತಕ್ಕೆ ಬೇಕು? ಒಂಥರ ಮಟ್ಕಾ ಕಂಪನಿ ಅಡ್ಡಿ ಆದಂಗೆ ಪರಿಣಾಮ ಆಗ್ಯದ ಇವತ್ತು. ಇದು ಕೂಡಲೇ ಇದೆಲ್ಲ ಒಂದು ರೈತ ವಿರೋಧಿ ನೀತಿಯನ್ನು ಬಿಡಬೇಕು. ವಿಮಾ ಕಂಪನಿ ರೈತರೇನು ಪ್ರತಿ ಎಕರೆಗೆ ಎಷ್ಟು ಹಣವನ್ನು ತುಂಬಿರ್ತಾರ, ಹಾನಿಯಾದ ಸಂದರ್ಭದಲ್ಲಿ ಆಯಾ ಬೆಳೆಗಳ ಅನುಗುಣವಾಗಿ ಪರಿಹಾರವನ್ನು ಕೊಡಬೇಕು. ಇಲ್ಲದೇ ಇದ್ರೆ ವಿಮಾ ಕಂಪನಿಯನ್ನು ಮುಚ್ಚಿ ಬಿಡುವಂಥದ್ದು ನೀವು ಮಾಡುವಂಥ ಕೆಲಸ ಮಾಡ್ರಿ. ಸರ್ಕಾರ ಕೂಡ ಇವತ್ತ ವಿಮಾ ಕಂಪನಿಯ ಕೈಗೊಂಬೆಯಾಗಿ ನೀವು ವರ್ತನೆ ಮಾಡೋದು ಬೇಡ. ಇವತ್ತು ವಿಮಾ ಕಂಪನಿ ಪರಿಹಾರ ಕೊಡದೇ ಆಗದಿದ್ದರೆ ಅದನ್ನು ಲಾಕೌಟ್ ಮಾಡುವಂಥ ಕೆಲಸ ಸರ್ಕಾರ ಮಾಡಬೇಕು. ಇಲ್ಲದೇ ಇದ್ರೆ ವಿಮಾ ಕಂಪನಿಯನ್ನು ಸರ್ಕಾರದ ತನ್ನ ಸುಪರ್ದಿಗೆ ತಗೊಳ್ಳುವಂಥ ಕೆಲಸ ಮಾಡಬೇಕು. ಶೀಘ್ರದಲ್ಲಿ ಇಂಗಳೇಶ್ವರ ಗ್ರಾಮಕ್ಕೆ ಮತ್ತು Vijayapur ತಾಲೂಕಿನ ಜುಮನಾಳ ಗ್ರಾಮದಲ್ಲಿ ಕೂಡ ಒಂದು ಪೈಸಾ ಪರಿಹಾರ ಬಂದಿಲ್ಲತ್ತ. ಅದೇ ಒಂದು ಸುತ್ತಮುತ್ತ ಹಳ್ಳಿಯಲ್ಲಿ ಪರಿಹಾರ ಬಂದಿದೆ, ಅಲ್ಲಿನೂ ಕೂಡ ಪರಿಹಾರ ಬಂದಿಲ್ಲತ್ತ. ಆ ಒಂದು ಗ್ರಾಮಕ್ಕೂ ಕೂಡ ಪರಿಹಾರವನ್ನು ಬಿಡುಗಡೆ ಮಾಡಬೇಕಂತ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒತ್ತಾಯಪಡಿಸ್ತೇನೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.